ಮೈಸೂರಿಗೆ ಬಂದಿದ್ದೆ. ಭಾಳ ದಿವಸದಿಂದ ಈ ಪರ್ಟಿಕ್ಯುಲರ್ ಪೊಲೀಸ್ ಸ್ಟೇಷನ್ಗೆ ಬರಬೇಕು ಅಂತ ಇತ್ತು ನನಗೆ. ಸುಮಾರು ಸಾರಿ ಬಂದಾಗೆಲ್ಲ ಇಲ್ಲಿ ಹೋಗುವಾಗೆಲ್ಲ ನೋಡ್ಕೊಂಡು ಹೋಗ್ತಿದ್ದೆ. ಇದು one of the oldest police station in Mysuru. ಇದನ್ನು ನಾವು ಒಂದು ಮಾಡರ್ನೈಸೇಷನ್ ಮಾಡಬೇಕು, ಆಧುನಿಕವಾಗಿ ಏನೆಲ್ಲ ಕೆಲಸಗಳು ಪೊಲೀಸ್ ಸ್ಟೇಷನ್ನಲ್ಲಿ ಆಗ್ತಾಯಿದೆ ಅದನ್ನು ಒಂದು ಸ್ವಲ್ಪ ಏನು ಫ್ರೆಂಡ್ಲಿ ಆಗಿರಬೇಕು, ಜನಸ್ನೇಹಿ ಆಗಿರಬೇಕು ಅಂತ, ಅದಕ್ಕೆ ಏನು ಅಟ್ಮಾಸ್ಫಿಯರ್ ಕ್ರಿಯೇಟ್ ಮಾಡಬೇಕು ಅಂತ ಹೇಳಿ ಅದನ್ನು ನೋಡೋಣ ಅಂತ ಬಂದೆ. ಇದು ಭಾಳ ನಾನು ಹೇಳ್ದಾಗೆ ಹಳೆ ಪೊಲೀಸ್ ಸ್ಟೇಷನ್ನು. ಈಗ ರೆಕಾರ್ಡ್ ರೂಮ್ಸು ಇಟ್ಕೊಳ್ಳೋದಕ್ಕೆ, ಕಂಪ್ಯೂಟರ್ ಸಿಸ್ಟಮ್ ಇಟ್ಕೊಳ್ಳೋದಕ್ಕೆ, ಅವರ ಫೈರ್ ಆರ್ಮ್ಸ್ ಇಟ್ಕೊಳ್ಳೋದಕ್ಕೆ, ಬಂದೂಕ ಮತ್ತೊಂದು ಎಲ್ಲ ಇಟ್ಕೊಳ್ಳೋದಕ್ಕೆ, ಇದಕ್ಕೆಲ್ಲ ಬೇರೆ ಬೇರೆ. ಈಗ ನಾವೇನು ಹೊಸದಾಗಿ ಪೊಲೀಸ್ ಸ್ಟೇಷನ್ಗಳು ಕಟ್ತಾ ಇದ್ದೀವಿ ಥ್ರೂಔಟ್ the state, ಅದು ಮೈಸೂರಲ್ಲೂ ಕೂಡ ಆ ರೀತಿ ಆಗಬೇಕು, ನೆಟ್ವರ್ಕಿಂಗ್ ಆಗಬೇಕು. ಅದನ್ನೆಲ್ಲ ನಾನು ನೋಡೋದಕ್ಕೋಸ್ಕರ ಬಂದಿದ್ದೆ. ಕೆಲವು ನ್ಯೂನತೆಗಳಿದ್ದಾವೆ, ಅದನ್ನು ಸರಿಪಡಿಸ್ಕೊಳ್ಳಿ ಅಂತ ಹೇಳಿ ಕೂಡ ಹೇಳಿದ್ದೇನೆ. ಈಗ ಇವತ್ತು ಬೆಳಿಗ್ಗೆ ಒಂದು 4-5 ಜನ ಬಂದಿದ್ದಾರೆ ಪೊಲೀಸ್ ಸ್ಟೇಷನ್ಗೆ. ಇಲ್ಲಿವರೆಗೆ ಬಂದು ಕೆಲವರು ಕಂಪ್ಲೇಂಟ್ಗಳು ಕೊಡೋಕ್ಕೆ ಬಂದಿದ್ದಾರೆ. ಅವರಿಗೆಲ್ಲ ಮಾತಾಡಿದೆ ನಾನು. ಪೊಲೀಸ್ ಸ್ಟೇಷನ್ನಿಗೆ ಬಂದಿದ್ರಿ ನೀವು, ಒಂದಿಬ್ಬರು ಆನ್ಲೈನ್ ಫ್ರಾಡ್ ಆಗಿರೋರನ್ನ ಮಾತಾಡಿಸಿದೆ ನಾನು ಫೋನಲ್ಲಿ, ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅವರು ದಸರಾ ಟೈಮ್ನಲ್ಲಿ ಆಗಿದೆ ಅವ್ರಿಗೆ. ಅವರು ದಸರಾ ಟೈಮ್ನಲ್ಲಿ ಎಲ್ಲ ಪೊಲೀಸ್ ಸ್ಟೇಷನಲ್ಲೂ ಎಲ್ಲರೂ ಬ್ಯುಸಿ ಇದ್ದರು, ಇಮಿಡಿಯೇಟಾಗಿ ನಾವು ಕೊಡೋದಕ್ಕಾಗಲಿಲ್ಲ, ಈಗ ಕೊಟ್ಟಿದ್ದೀವಿ ಅಂತ ಇವರೇ ಕಂಪ್ಲೇಂಟ್ ಅವಾಗ ಕೊಟ್ಟಿದ್ದಾರೆ. ಇವರೇ ಅವ್ರನ್ನ ಅಡ್ರೆಸ್ಸನ್ನು ಹುಡುಕಿ, ಯಾಕೆಂದರೆ ನಮ್ಮಲ್ಲಿ 1930 ಕೊಟ್ಟ ತಕ್ಷಣ ಅದು ಅವ್ರ ಅಕೌಂಟ್ ಸೀಸ್ ಆಗಿಬಿಡುತ್ತೆ. ಅದರಿಂದ ಅದನ್ನು ಫಾಲೋ ಅಪ್ ಸ್ಟಡಿ ಅಂತ ಫಾಲೋ ಅಪ್ ಮಾಡಿ ಕರ್ಸ್ಕೊಂಡಿದ್ರು ಇವತ್ತು ಅವರು. ಅದನ್ನೆಲ್ಲ ಇವತ್ತು ಗಮನಿಸಿದ್ದೇನೆ. ಮುಂದೆ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಇವತ್ತು ನಾನು ಕಮಿಷನರ್ ಆಫೀಸಲ್ಲಿ ಕೂಡ ಎಲ್ಲ ನಾನು ರಿವ್ಯೂ ಮಾಡ್ಕೊಂಡಿದ್ದೇನೆ. ಹೆಚ್ಚಿನ ಅಂಶ ಸೈಬರ್ ಕ್ರೈಮೇ ಆಗ್ತಾಯಿದೆ, ಮೈಸೂರಲ್ಲೂ ಆಗ್ತಾಯಿದೆ, ಇಡೀ ರಾಜ್ಯ ಇಡೀ ದೇಶದಲ್ಲಿ ಆಗ್ತಾಯಿದೆ. ಈಗ ಇವರು ಈಗ ನಮ್ಮ ಸ್ನೇಹಿತರು ಹೇಳಿದ್ರು ಡಿಜಿಟಲ್ ಅರೆಸ್ಟು ಅದೆಲ್ಲ ಅಂತೇಳಿ. ಈಗ ಈ ವರ್ಷಕ್ಕೆ ಸುಮಾರು 30 ಕೋಟಿ ರೂಪಾಯಿಯಷ್ಟು ಆಗಿದೆ ಆನ್ಲೈನ್ ಫ್ರಾಡು ಅಥವಾ ಡಿಜಿಟಲ್ ಅರೆಸ್ಟು ಇವೆಲ್ಲ ಸೇರಿ ಸೈಬರ್ ರಿಲೇಟೆಡ್ ಅಫೆನ್ಸಸ್ಸು 30 ಕೋಟಿ ಆಗಿದೆ. ಇಲ್ಲ ಇಲ್ಲಿ ಮೈಸೂರಲ್ಲಿ. ಆಮೇಲೆ ಲಾಸ್ಟ್ ಇಯರು 40 ಕೋಟಿ ಆಗಿದೆ, ಇವತ್ತು ಸ್ವಲ್ಪ ಕಡಿಮೆ ಆಗಿದೆ. ಬಟ್ ಇದು ಯಾವ ರೀತಿ ಅದನ್ನು ಪ್ರಿವೆಂಟ್ ಮಾಡಿ, ನಾವು ರಿಕವರಿ ಮಾಡಿರೋದು ಬರೀ ಒಂದು 4-5 ಕೋಟಿ ರಿಕವರಿ ಮಾಡಿದ್ದಾರೆ. ಬಟ್ ಈಗ 30 ಕೋಟಿನಲ್ಲಿ 4-5 ಕೋಟಿ ರಿಕವರಿ ಆದರೆ ಇನ್ನು 25 ಕೋಟಿ ಹೋಯ್ತಲ್ಲ. ಅದು ಆ ರೀತಿ ಆಗದೇ ಇರೋದಕ್ಕೆ ಯಾವ ಥರ ಮಾಡಬೇಕು ಅಂತೇಳಿ ಕೆಲವೆಲ್ಲ ನಾವು ತಯಾರಿನೂ ಮಾಡಬೇಕಾಗತ್ತೆ.
ಭಾಳ ಇಡೀ ದೇಶದಲ್ಲಿ, ಈ ಇಡೀ ಪ್ರಪಂಚದಲ್ಲೇ ತಮಗೂ ಗೊತ್ತಿರ್ಬೋದು, ಮೈಸೂರು ಬೆಂಗಳೂರಲ್ಲಿ ಕೂತ್ಕೊಂಡು ನ್ಯೂಯಾರ್ಕಲ್ಲಿ, ಅಮೆರಿಕಾದಲ್ಲಿ ಡಿಜಿಟಲ್ ಅರೆಸ್ಟ್ ಮಾಡಿದರು ಅಂತೇಳಿ ಮಾಹಿತಿ ಬಂತು. ಅವ್ರನ್ನೆಲ್ಲ ಅರೆಸ್ಟ್ ಮಾಡಿದ್ವಿ ನಾವು. ಆ ರೀತಿ ಇದನ್ನು <clears throat> ಸೈಬರ್ ಕ್ರೈಮಿನ ಬಗ್ಗೆ ಹೆಚ್ಚು ಟ್ರೈನಿಂಗ್ ಕೊಡಬೇಕು, ನಾವು ಮಾನಿಟ್ರ್ ಮಾಡಬೇಕು. ಮತ್ತು ಇಮಿಡಿಯೇಟ್ 24 ಅವರ್ಸ್ ಒಳಗಡೆ ಇವ್ರು ಬಂದು ಕಂಪ್ಲೇಂಟ್ ಕೊಟ್ಟರೆ ಗೋಲ್ಡನ್ ಪೀರಿಯಡ್ ಅಂತ ಒಂದು ಹೇಳ್ತಾರೆ ಅವರು. ಅಷ್ಟರೊಳಗಡೆ ಅವ್ರ ಅಕೌಂಟ್ಸ್ ಫ್ರೀಸ್ ಮಾಡಿ ಅವ್ರನ್ನ ಮಾನಿಟ್ರ್ ಮಾಡೋದಕ್ಕೆ ಸರಿಯಾಗ್ತದೆ ಅಂತೇಳಿ ಅದನ್ನೆಲ್ಲ ನೋಡೋಣ ಅಂತ ಬಂದಿದ್ದೆ.
ಮೈಸೂರಲ್ಲಿ ಕ್ರೈಮ್ ರೇಟ್ ಹೇಗಿದೆ ಸರ್?
ಸರ್, ಈಗ ಓವರ್ ಬರೀ ಮೈಸೂರು ಮಾತ್ರ ಅಲ್ಲ, ಓವರ್ ಆಲ್ ಸ್ಟೇಟ್ ಅಲ್ಲಿ ಸೈಬರ್ ಕ್ರೈಮ್ ವಿಚಾರದಲ್ಲಿ, ತನಿಖೆ ವಿಚಾರದಲ್ಲಿ ಪೊಲೀಸರಿಗೆ ಸ್ಪೆಷಲ್ ಆದಂತ ಟ್ರೈನಿಂಗ್ ಅಗತ್ಯ ಇದೆ ಅಂತ ಕಾಣಿಸುತ್ತೆ.
ಹೌದು, ನಾವು ಏನು ಮಾಡಿದ್ದೀವಿ ಅಂದರೆ ಪ್ರತಿ ಜಿಲ್ಲೆಯಲ್ಲಿ ಒಂದು ಸೈಬರ್ ಲ್ಯಾಬ್ ಕ್ರಿಯೇಟ್ ಮಾಡ್ತಾ ಇದ್ದೀವಿ. ಈಗಾಗಲೇ ಸುಮಾರು ಜಿಲ್ಲೆಗಳಲ್ಲಾಗಿದೆ, ಬೆಂಗಳೂರಿನಲ್ಲೂ ಕೂಡ ಸಿಟಿಯಲ್ಲೂ ಕೂಡ ಆಗಿದೆ. ಅಲ್ಲಿ ನಾವು ಟ್ರೈನಿಂಗ್ ಕೊಡ್ತೀವಿ. ನನ್ನ ಉದ್ದೇಶ ಇರ್ತಕ್ಕಂಥದ್ದು ಪ್ರತಿಯೊಬ್ಬ ಕಾನ್ಸ್ಟೇಬಲ್ಲು ಅಲ್ಲಿಂದ ಹಿಡಿದು ನಮ್ಮ ಸೀನಿಯರ್ ಆಫೀಸರ್ವರೆಗೂ ಸೈಬರ್ ಕ್ರೈಮಿನ ಬಗ್ಗೆ ಅವರಿಗೆ ಮಾಹಿತಿ ಇರಬೇಕು ಮತ್ತು ಟ್ರೈನಿಂಗ್ ಇರಬೇಕು. ಅವರು ಕಂಪ್ಯೂಟರ್ ಹ್ಯಾಂಡಲ್ ಮಾಡೋಂಗಿರಬೇಕು, ಅವರಿಗೆ ಎಲ್ಲ ರೀತಿಯ ಸೈಬರ್ ಇದಕ್ಕೆ ಆ್ಯಕ್ಸೆಸ್ ಇರೋ ರೀತಿಯಲ್ಲಿ ಟ್ರೈನಿಂಗ್ ಕೊಡಬೇಕು ಅಂತ ಮಾಡ್ತಾಯಿದ್ದೀವಿ. ಅದೀಗಾಗಲೇ ಅನೇಕ ಜಿಲ್ಲೆಯಲ್ಲಿ ಪ್ರಾರಂಭ ಆಗಿದೆ. ಅಲ್ಟಿಮೇಟ್ಲಿ 1 or 2 ಇಯರ್ಸಲ್ಲಿ ನಾವು ಕಂಪ್ಲೀಟ್ ಎಲ್ಲ ನಮ್ಮ ಸಿಬ್ಬಂದಿಗೆ ಕೂಡ ಅದನ್ನು ಮಾಡಬೇಕು ಅಂತಿದೆ.
ಬಹುತೇಕ ಎಜುಕೇಟೆಡ್
ಜನಗಳಿಗೆ ಅವೇರ್ನೆಸ್ ಹೇಗೆ
ಸರ್ ಈಗ
ಡಿಜಿಟಲ್ ಅರೆಸ್ಟ್ ಆಗ್ತಾರೆ ಸರ್.
ಮಾಡ್ತೀರಾ ಸರ್? ಅಂದ್ರೆ ಸೈಬರ್ ಕ್ರೈಮ್ ವಿಚಾರವಾಗಿ ಜನಗಳಿಗೆ ಅವೇರ್ನೆಸ್ ಹೇಗೆ ಮಾಡ್ತೀರಾ?
ಸರ್ ಡಿಜಿಟಲ್ ಸರ್ ಈಗ ಡಿಜಿಟಲ್ ಅರೆಸ್ಟ್ ಆದ ನಂತರ
ಪೊಲೀಸರಿಗೆ ಒತ್ತಡ ಓಕೆ, ಬಟ್ ಅತಿ ಒತ್ತಡದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಇದರಿಂದಾಗಿ ರಿಸಲ್ಟ್ ಬರೋದು ಸಾಮಾನ್ಯವಾಗಿ ಸಿಗೋದಿಲ್ಲ. ಒತ್ತಡ ಸರಿ, ಅತಿ ಒತ್ತಡ ಅದನ್ನ ನಿವಾರಿಸಲಿಕ್ಕೆ ಏನಾದ್ರು ಕಾರ್ಯಕ್ರಮಗಳು ಗೃಹ ಇಲಾಖೆ ಏನಾದ್ರು ಸರ್?
ಅಲ್ಲ ನೋಡಿ, ಇಲ್ಲ, ನಾವು ಈಗ ನ್ಯಾಷನಲ್ ಪೊಲೀಸ್ ಕಮಿಷನ್ನಿಂದ ನಮಗೆ ಒಂದು ಪೊಲೀಸಿಗೆ ಎಷ್ಟು ಅವರ್ ಡ್ಯೂಟಿ ಮಾಡಬೇಕು, ಒಂದು ಪೊಲೀಸಿಗೆ ಎಷ್ಟು ಅವ್ರಿಗೆ ಕೆಲಸ ಮಾಡಬೇಕು, ಇದೆಲ್ಲ ಕೊಟ್ಟಿದ್ದಾರೆ. ಆದರೆ ಕೆಲವು ಟೈಮ್ನಲ್ಲಿ ಏನಾಗುತ್ತೆ, ಈಗ ರೆಕ್ರೂಟ್ಮೆಂಟ್ ಮಾಡ್ತೀವಿ. ರೆಕ್ರೂಟ್ಮೆಂಟು ಅನೇಕ ವರ್ಷ ನಿಂತೇ ಹೋಗಿತ್ತು, ಈಗ ಮತ್ತೆ ಪ್ರಾರಂಭ ಆಗಿದೆ ಕಳೆದ 2 ವರ್ಷದಿಂದ. ಈಗ ನಿಮ್ಗೆ ಗೊತ್ತಲ್ಲ, PSI scam ಆಗಿದ್ದು ಗೊತ್ತು ನಿಮಗೆ, ಅದೆಲ್ಲ ಸ್ಟಾಪ್ ಆಗೋಗಿತ್ತು. ಈಗ ಅದನ್ನೆಲ್ಲ ಬಿಡುಗಡೆ ಮಾಡಿ ಈಗ ಸಬ್ ಇನ್ಸ್ಪೆಕ್ಟರ್ಗಳನ್ನ ಈಗ 900 ಜನ ಸಬ್ ಇನ್ಸ್ಪೆಕ್ಟರ್ನ ರೆಕ್ರೂಟ್ ಮಾಡಿದ್ದೀವಿ. ಟ್ರೈನಿಂಗಲ್ಲಿದ್ದಾರೆ. ಇನ್ನು 2 ತಿಂಗಳಿಗೆ ಇಲ್ಲೇ ಮೈಸೂರಲ್ಲಿ ಇರೋರೇ ಮುಗಿಸ್ತಾರೆ. 300 ಜನ 400 ಜನ ಇದ್ದಾರೆ ಇಲ್ಲಿ. ಆ ರೀತಿ ಈಗ ನಾವು ಮ್ಯಾನೇಜ್ ಮಾಡ್ಕೊಂಡು ಹೋಗಬೇಕು. ಇಲ್ಲೇ ಇದ್ದರೆ ನೀವು ಹೇಳ್ದಂಗೆ ಪ್ರೆಷರ್ ಆಗುತ್ತೆ, ಏನು ಮಾಡೋಕ್ಕಾಗೋದಿಲ್ಲ ಅದನ್ನು.
ಬಹುತೇಕ ಎಜುಕೇಟೆಡ್ಸ್ ಡಿಜಿಟಲ್ ಅರೆಸ್ಟ್ ಆಗ್ತಾರೆ ಸರ್.
ಸರ್ ಈಗ
ಈ ಡಿಜಿಟಲ್ ಅರೆಸ್ಟ್ ಅಲ್ಲಿ ಬಂದಿರುವಂತದ್ದು ಬಹುತೇಕ ಎಜುಕೇಟೆಡ್ಸ್ ಗಳೇ ಆಗ್ತಾರೆ ಸರ್ ಇದರ.
ಅದೇ ಅವ್ರಿಗೆ ಅವೇರ್ನೆಸ್ಸು ಕೂಡ ನಾವು ಕ್ರಿಯೇಟ್ ಮಾಡ್ತಾ ಇದ್ವಿ. ಈಗ ನಮ್ಮ ಇಲ್ಲಿ ಮೈಸೂರು ಕಮಿಷನರೇಟಲ್ಲಿ ಭಾಳ ಚೆನ್ನಾಗಿ ಅವೇರ್ನೆಸ್ ಕ್ರಿಯೇಟ್ ಮಾಡೋದಕ್ಕೆ ಪ್ರೋಗ್ರಾಮ್ಗಳು ಮಾಡ್ತಾ ಇದ್ದಾರೆ. ಎಜುಕೇಟೆಡ್ಸನ್ನೇ ಅವರಿಗೆಲ್ಲ ರಿಟೈರ್ಮೆಂಟು ದುಡ್ಡು ಎಲ್ಲ ಬಂದಿರುತ್ತಲ್ಲ, ಹಾಗಾಗಿ ದುಡ್ಡು ಈಸಿಯಾಗಿ ಸಿಗುತ್ತೆ ಅಂತಂತೇಳಿ ಅವ್ರನ್ನ ಟ್ರ್ಯಾಪ್ ಮಾಡೋಕ್ಕೆ ಮಾಡ್ತಾರೆ. ಭಾಳ ಜನ ಎಜುಕೇಟೆಡ್ಸನ್ನೇ ಸಿಕ್ಕಾಕೊಳ್ತಾರೆ.
ಸರ್, ಮೈಸೂರು
ಬೆಂಗಳೂರಿನಲ್ಲಿ ಒಂದು ಇನ್ಸಿಡೆಂಟ್ ಆಯಿತು ಮೊನ್ನೆ. ಒಬ್ಬರು ಲೇಡಿ ಆಫ್ ಇವರು IT professional 32 ಕೋಟಿ ಕೊಟ್ಟಿದ್ದಾರೆ. 32 ಕೋಟಿ ಅವರ ಅಕೌಂಟಿಂದ ಡ್ರಾ ಮಾಡ್ಕೊಂಡು ಒನ್ ಇಯರ್ ಮಾಡಿದ್ದಾರೆ. ಅವರು ಪಾಪ ಹೇಳ್ಕೊಳ್ಳೋಕ್ಕೆ ಆಗಿಲ್ಲ, ಅನೇಕ ಕಾರಣದಿಂದ ಅವ್ರು ಹೇಳ್ಕೊಂಡಿಲ್ಲ. ಅವರು ನಂಬರ್ 2ನೋ 3ನೋ ಇದ್ದಾರೆ ಆ ಕಂಪನಿನಲ್ಲಿ, ಮ್ಯಾನೇಜ್ಮೆಂಟಲ್ಲಿ. ಅಷ್ಟು ದೊಡ್ಡ ಅಧಿಕಾರಿಯಾಗಿರೋರು IT professional, ಬೇರೆಯವ್ರು ಯಾರೋ ಆದರೆ ಬೇರೆ ರೀತಿ, IT ಪ್ರೊಫೆಷನಲ್ಲೇ ಅಂತ ಇದಕ್ಕೆ ಸಿಕ್ಕಾಕೊಳ್ತಾರೆ ಅಂತಂದರೆ ಅದನ್ನು ನಾವು ಇನ್ನೂ ಹೆಚ್ಚು ಹೆಚ್ಚು ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು.
ಸರ್, ಮೈಸೂರು ವ್ಯಾಪ್ತಿ ದೊಡ್ಡದಾಗ್ತಾ ಇದೆ, ಹಾಗಾಗಿ ಪೊಲೀಸ್ ಸ್ಟೇಷನ್ಗಳ ಸಂಖ್ಯೆ ಹೆಚ್ಚಾಗಬೇಕು ಅನ್ನುವಂಥದ್ದು ಕೂಗಿದೆ.
ಸರ್, ಡಿಜಿಟಲ್ ಅರೆಸ್ಟ್ ಜೊತೆಗೆ
ಅದೆಲ್ಲ ರಿವ್ಯೂ ಮಾಡ್ತೀವಿ ಈಗ. ಅದೇ ನಾನು ಇದು ಕೂಡ ಈ ಪೊಲೀಸ್ ಸ್ಟೇಷನ್ನು ಕೂಡ ಬೇರೆ ಇನ್ನೊಂದು ಬಿಲ್ಡಿಂಗ್ ಕಟ್ಟೋದಕ್ಕೆ ಪ್ರಪೋಸಲ್ ಕೊಡಿ ಅಂತ ಹೇಳಿದ್ದೀನಿ.
ಅಲ್ಲ, ಉದಯಗಿರಿನ ಡಿವೈಡ್ ಮಾಡಬೇಕು, ಸ್ಟೇಷನ್ ಡಿವೈಡ್ ಆಗಿದೆ.
ಉದಯಗಿರಿ ಡಿವೈಡ್ ಆಗಿದೆ ಆಲ್ರೆಡಿ, ನಾನು ಅದನ್ನು ಡಿವೈಡ್ ಮಾಡಿ ಕೊಟ್ಟಿದ್ದೇನೆ. ಜಾಗ ನೋಡ್ತಾ ಇದ್ದಾರೆ. ಇನ್ನೊಂದು ವಾರ 15 ದಿವಸದಲ್ಲಿ ಸಪ್ರೇಟ್ ಸ್ಟೇಷನ್ ಮಾಡ್ತಾರೆ.
ಮೈಸೂರು ಜಾಸ್ತಿ ಮಾಡ್ತೀರಾ
ಸರ್ ಈಗ
Crime rate sir, ಸರ್,
ಮೈಸೂರು ಜಾಸ್ತಿ ಮಾಡ್ತೀರಾ ಸ್ಟೇಷನ್?
ಸರ್ ಡಿಜಿಟಲ್ ಅರೆಸ್ಟ್ ನಂತರ ಸರ್
ಗೃಹ ಇಲಾಖೆಯ ವರ್ಗಾವಣೆ ವಿಚಾರವಾಗಿ ವಿಪಕ್ಷಗಳು ಆರೋಪ ಮಾಡಿದ್ರು. ಖುದ್ದು ಸಿಎಂ ಸಿದ್ದರಾಮಯ್ಯ ಅವರು ಹೇಳಿದ್ರು ಶಿಫಾರಸನ್ನ ತೆಗೆದುಕೊಂಡು ಬರಬೇಡಿ ಅಂತೇಳಿ. ಸೊ ಈ ವರ್ಗಾವಣೆಗೆ
ನೋಡಿ, ವರ್ಗಾವಣೆ ಮಾಡ್ತಕ್ಕಂಥದ್ದು ಅದಕ್ಕೆ ನಾವು ಏನು ಮಾಡಿದ್ದೇವೆ ಅಂದರೆ ಪೊಲೀಸ್ ಇಲಾಖೆಯಲ್ಲಿ ಪೊಲೀಸ್ ಎಸ್ಟಾಬ್ಲಿಷ್ಮೆಂಟ್ ಬೋರ್ಡ್ ಅಂತ ಮಾಡಿದ್ದೀವಿ. ಅಲ್ಲಿ ರೆಕಮೆಂಡೇಷನ್ಸ್ ಬರಬಾರ್ದು, ಅಲ್ಲಿ ನಮ್ಮ ಇಲಾಖೆಯ ವತಿಯಿಂದ ಕೆಲವು ನಿಯಮಗಳೇನು ಮಾಡಿದ್ದಾರೆ ಆ ಚೌಕಟ್ಟಿನಲ್ಲೇ ಇರಬೇಕು ಅಂತ. ಈಗ ಉದಾಹರಣೆಗೆ ಹೇಳ್ತೀನಿ, ನಾನು ಈ ಬಾರಿ ಬಂದ ಮೇಲೆ ಒಂದು ವರ್ಷಕ್ಕೆ ಟ್ರಾನ್ಸ್ಫರ್ ಮಾಡ್ಬೋದು ಅಂತ ಇತ್ತು, ಒಂದು ವರ್ಷಕ್ಕೆ, ವರ್ಷ ವರ್ಷ. ಸೊ ನಮಗೂ ಒತ್ತಡ, ಆಮೇಲೆ ಇಲಾಖೆಯಲ್ಲೂ ಕೂಡ ಸರಿಯಾಗಿ ಕೆಲಸಗಳಾಗ್ತಿರಲಿಲ್ಲ. ಹಾಗಾಗಿ 2 ವರ್ಷ ಮಾಡಿದ್ವಿ. ಈಗ 2 ವರ್ಷಕ್ಕೆ ಕಂಪಲ್ಸರಿ 2 ವರ್ಷ ಆಗಿರಲೇಬೇಕು. ನಾನು ಇಲ್ಲಿಂದ ತೆಗಿಯೋನು 2 ವರ್ಷ ಆಗಿರಬೇಕು, ಮತ್ತೊಬ್ಬನ ಅಲ್ಲಿಗೆ ಹಾಕಬೇಕಾದ್ರೆ ಅವನಿಗೂ 2 ವರ್ಷ ಆಗಿರಬೇಕು. ಆದ್ದರಿಂದ ಸ್ವಲ್ಪ ಮಟ್ಟಿಗೆ ಅದು ಸುಧಾರಿಸಿದೆ. ಹಾಗಾಗಿ ಅನೇಕ ಬದಲಾವಣೆಗಳನ್ನು ಕೂಡ ತರ್ತಾ ಇದ್ದೀವಿ.
ಭ್ರಷ್ಟಾಚಾರದ ಆರೋಪ ಇರುವಂತದ್ದು ಸರ್,
ಸ್ವಲ್ಪ ನಿಧಾನ ಆಗುತ್ತೆ.
ಸರ್, ಈಗ
ವರ್ಗಾವಣೆಗೆ ಹಣವನ್ನ ಕೊಡಲಾಗ್ತಾ ಇದೆ ಅನ್ನೋ ಆರೋಪವನ್ನ ಮಾಡ್ತಾರೆ.
ಅದೆಲ್ಲ ಅವ್ರು ಹೇಳ್ಕೊಳ್ತಾರೆ. ಅವರಿದ್ದಾಗ ವರ್ಗಾವಣೆ ಮಾಡಲಿಲ್ವಾ? ಅಲ್ಲ, ಅವರು ಒಂದು ವರ್ಗಾವಣೆ ಮಾಡಿಲ್ಲ ಅಂದರೆ ನಾವು ಒಪ್ಕೊಳ್ಳೋಣಪ್ಪ, ನಮ್ಮ ತಪ್ಪಾಗಿದೆ ಅಂತ.
ಸರ್ ಈಗ ರಾಜ.
ಕಾಂಗ್ರೆಸ್ ಸರ್.